ನಮಸ್ಕಾರ ವೀಕ್ಷಕರೇ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗೌರಿಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿನಿಯರ ಮೇಲೆ ನಡೆದ ಅಸಭ್ಯ ವರ್ತನೆ ಖಂಡನೀಯ ಮಕ್ಕಳಿಗೆ ವಿದ್ಯಾದಾನ ಮಾಡುವ ನೀಚ ನಾಲಾಯಿಕ್ ಶಿಕ್ಷಕ ವಿಶ್ವನಾಥ್ ಎನ್ನುವ ಕಾಮಾಂಧ ವಿದ್ಯಾರ್ಥಿನಿಯರ ಮೇಲೆ ಅಸಢ ವರ್ತನೆಯನ್ನ ತೋರಿ ದಿನಗಳು ಕಳೆದರೂ ಕೂಡ ಶಿಕ್ಷಣ ಇಲಾಖೆ ಅವನ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದಿರುವುದು ಮೇಲ್ನೋಟಕ್ಕೆ ಕಾಣಿಸುತ್ತದೆ ಇದೇ ವಿಚಾರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಐಆರ್ ಅಕ್ಕಿ ಅವರನ್ನ ನಮ್ಮ ವರದಿಗಾರರು ಭೇಟಿ ಮಾಡಿ ಮಾತನಾಡಿದಾಗ ಸುದ್ದಿಗೋಷ್ಠಿಯಲ್ಲಿ ಹೀಗೆಂದಿದ್ದರು ಅವರನ್ನು ನಾವು ಸಸ್ಪೆಂಡ್ ಮಾಡ್ತೀವಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುತ್ತೇವೆ ನಾನು ಕೆಲವು ದಿನಗಳಿಂದ ರಜೆಯಲ್ಲಿ ಇದ್ದೆ ಎಂದು ಹೇಳಿದರು ವರದಿಗಾರರು ಮೊಹಮ್ಮದ್ ರಫಿ ವಿಜಯನಗರ ಜಿಲ್ಲೆ ಮಾಡ್ತೀರ

ಕೋಲಿಂದ ಏನ ಹೌದಾ ನಿಮ್ಗೆ ಏನನ್ನ ಜಾತಿ ಎತ್ತು ಬೈತಾರ ಯಾವ ಜಾತಿಯವರು ಅಂತ ಏನನ್ನ ಬೈತಾರ ಅವರು ಹೌದಾ ಹ್ಮ್ ಹ್ಮ್ ಅಲ್ಲಿಯ ಮುಖ್ಯೋಪಾಧ್ಯರಾಗಿರ್ತಕ್ಕಂಥ ಶ್ರೀ ವಿಶ್ವನಾಥವರು ವೀಳಿಗೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲವೆಂದು ಬಿಸಿ ಊಟವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲವೆಂದು ಹಾಗೂ ಅನುಚಿತವಾಗಿ ವರ್ತಿಸುತ್ತಾರೆಂದು ದೂರವಾಣಿ ಕರೆ ಮಾಡಿದಾಗ ನಾವು ನಮ್ಮ ಸಿಬ್ಬಂದಿಯವರನ್ನು ಅದಕ್ಕೆ ಥ್ರಿಮ್ಯಾಂಡ್ ಕಮಿಟಿ ಮಾಡಿ ಇಲ್ಲಿ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತರಲಿಕ್ಕೆ ಇವತ್ತು ಡ್ರಾಫ್ಟ್ ರೆಡಿ ಆಗಬಹುದು ನಾವು ಅದನ್ನು ಹೊರಗೆ ರೆಡಿಯಾದ ತಕ್ಷಣ ಮಕ್ಕಳ ಹಕ್ಕುಗಳ ಒಂದು ಕೋಶದ ಮಕ್ಕಳ ನೀತಿಯ ನಿಯಮಗಳ ಪ್ರಕಾರ ಹಾಗೂ ನಮ್ಮ ಇಲಾಖೆ ನಿಯಮ ಪ್ರಕಾರ ಏನು ಕ್ರಮವನ್ನು ಜರುಗಿಸಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕೆ ಬಯಸ್ತೈತೇನೆ ಸರ್ ಈಗ ಅವರು ವಿಶ್ವನಾಥನವರು ಮುಖ್ಯ ಶಿಕ್ಷಕರೇನಿದ್ದಾರೆ ಮಕ್ಕಳ ಹತ್ರ ಅಸಭ್ಯವಾಗಿ ನಡ್ಕೊಂಡಿರೋದು ಖುದ್ದಾಗಿ ಮಕ್ಕಳೇ ಹೇಳಿದ್ದಾರೆ ಇದರ ಸಂಬಂಧ ಏನು ಹೇಳ್ತೀವಿ ಆಯ್ತು ಈಗ ಅದರ ಪ್ರಕಾರ ಈಗ ನಾವು ಲೇಡಿ ಆಫೀಸರ್ನ ಅಲ್ಲಿ ನೇಮಕ ಮಾಡಿದ್ವಿ ಅವ್ರದ್ದು ಕೂಡ ವರದಿ ಇದೆ ಆ ಬಿಸ್ವರ್ಗ ಸಂಬಂಧಪಟ್ಟಂತ ಆಫೀಸರ್ ನೇಮಕ ಮಾಡಿದ್ವಿ ಕಲಿಕೆಗೆ ಸಂಬಂಧಪಟ್ಟದ್ದು ಕೂಡ ಬಗ್ಗೆ ಮಕ್ಕಳು ಮತ್ತು ಪಾಲಕರು ಹೇಳಿಕೊಂಡಿದ್ದಾರೆ ಆ ಮೂರು ವರದಿಯನ್ನು ನಾ ಏನು ನಿಯಮಗಳ ಪ್ರಕಾರ ಏನು ಕ್ರಮ ವಹಿಸಬೇಕು ಅದನ್ನು ನಾನು ಖಂಡಿತವಾಗಿ ಕೂಡ ವಹಿಸ್ತೀನಿ ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಯಾವುದೇ ಶಿಕ್ಷಕರಾಗಲಿ ಯಾವುದೇ ವ್ಯಕ್ತಿಯಾಗಲಿ ಮಕ್ಕಳ ಮೇಲೆ ಅನುಚಿತವಾಗಿ ಅಥವಾ ಲೈಂಗಿಕ ಇದರಿಂದ ನಡ್ಕೊಳ್ಳೋಣ ಯಾವುದೇ ಕಾರಣಕ್ಕೆ ಸೋಮೋಟ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಜರುಗಿಸ್ತೇನೆ ಯಾವ ಕ್ರಮ ಸರ್ ಆಯಿತು ಸೋಮೋಟೋ ಏನು ಕಾಯ್ದೆಯ ಪ್ರಕಾರ ಏನು ಅವ್ರ ಮೇಲೆ ಕೇಸ್ ಮಾಡಬಹುದು ಸ್ಟೇಷನ್ನಲ್ಲಿ ಕೇಸನ್ನು ಹುಡ್ತಕ್ಕಂಥ ಕ್ರಮವನ್ನು ಕೂಡ ನಾನು ವಿಚಾರಿಸ್ತೇನೆ ಈ ಘಟನೆ ನಡೆದ ಆಯಿತು ಒಂದು ಇಪ್ಪತ್ತೊಂದನೇ ತಾರೀಕಿಗೆ ಮೂ ನಾಲ್ಕು ದಿನ ಆಯ್ತು ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಅವರು ನಮ್ಮ ಟೀಮ್ ಒಂದು ನಾಲ್ಕೈದು ದಿನ ಆಗ್ತದೆ ಹೋಯ್ಬಂದರು ಆ ವರದಿ ಬೇಕಾದರೆ ಎಲ್ಲ ಕೊಟ್ಟಿದ್ದಿಲ್ಲ ಇವತ್ತು ತಮ್ಮ ಕಣ್ಣೀರಿಗೆ ಈಗ ಡ್ರಾಫ್ಟ್ ಕಾಪಿಯನ್ನು ನಾನು ತರಿಸಿದ್ದೀನಿ ಇದನ್ನು ಮಾಡ್ತೀನಿ ನಾನು ನಿಮ್ಮ ಕ್ರಮ ವಹಿಸ್ತೀನಿ ಇಲ್ಲ ನಾಲ್ಕು ದಿನ ತಡ ಆಯ್ತು ಅಂತ ಅನಿಸಲ್ಲ ಅನಿಸುತ್ತೆ ಆದರೆ ಇದು ನೈಜವಾಗಿರ್ತಕ್ಕಂಥ ವರದಿ ಇರಲಿ ಅನ್ನೋದಕ್ಕಾಗಿ ನಾವು ಇದು ಮಾಡ್ತೀವಿ ಇದೊಳಗೆ ವಿಳಂಬ ಮಾಡತಕ್ಕಂಥ ಅನಿವಾರ್ಯತೆಯನ್ನು ಕಂಡು ಬರಲ್ಲ ಖಂಡಿತವಾಗಿಯೂ ಕೂಡ ನಾನು ಕ್ರಮ ಸೇರಿಲ್ಲ ಇದು ಡಾಕ್ಟರ್ ಬಂದು ಮಾಡಿಸ್ತೀನಿ ಈಗ ಆ ಶಿಕ್ಷಕರು ಅಲ್ಲೇ ಕೆಲಸ ಮಾಡ್ತಾರೆ ಅವರಿಗೆ ಮೂಲ ಶಾಲೆಗೆ ಮಾಡಿದ್ವಿ ಇದು ಮೋಸ್ಟ್ಲಿ ರಜೆಯನ್ನು ಹಾಕೊಂಡು ಈಗ ಈ ಹಿಂದೆ ಕೂಡ ಅವರು ಇದೇ ರೀತಿ ಮಾಡಿ ಬಂದಿದ್ದಾರೆ ಅಂತ ಹೇಳಿ ಕೆಲವರು ಗ್ರಾಮಸ್ಥರು ಹೇಳ್ತಿದ್ದಾರೆ ಅದು ತಮ್ಮ ಗಮನಕ್ಕೆ ಏನಾದರೂ ಇಲ್ಲ ನನ್ನ ಗಮನಕ್ಕೆ ಹೇಳಿದ್ದಾರೆ ಮಕ್ಕಳಿಗೆ ಕೆಲ ಇಷ್ಟು ದಿನ ಅವರು ಹೇಳ್ತಿದ್ದಾರೆ ಮಕ್ಕಳು ನಮ್ಮ ಮುಂದೆ ಭಾರತದ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ ಮನೆ ಒಂದು ಮಾತಿನ ಮೂಲಕ ಹೇಳ್ಕೊಂಡ್ರು ನಮಗೆ ಮೊದಲಿಂದಾನೆ ಇದೇ ರೀತಿ ನಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ ಮಕ್ಕಳು ಹೇಳಿದ್ದಾರೆ ಅದ್ರ ಬಗ್ಗೆ ತಾವು ಮಮ್ಮ ವಯಸ್ಸ ವಯಸ್ಸಿಲ್ಲ ಆ ಶಾಲೆಯಿಂದ ನಾವು ಕಳಿಸ್ತಿದ್ದೆ ಒಂದೂವರೆ ತಿಂಗಳ ಒಂದೂವರೆ ತಿಂಗಳ್ ಅಲ್ಲಿ ಒಬ್ಬ ಶಿಕ್ಷಕರು ಅವರು ವರ್ದ್ರಾವಣೆಯಾದ ನಿಮ್ಮ ಇರ್ತಾನ ಬೇರೆ ಒಂದು ಶಾಲೆ ಅಲ್ಲಿ ಶಿಕ್ಷಕರಿಗಿಂತ ಶಾಲೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಶಿಕ್ಷಕರನ್ನು ನಾವು ಅಲ್ಲಿಗೆ ಕಳಿಸ್ಕೊಟ್ಟಿದ್ದೀವಿ ಪಾಠ ಬೋಧನೆ ಮತ್ತು ಆಡಳಿತಾತ್ಮಕ ವಿಚಾರದಿಂದ ಈಗ ನಾವು ಈ ವಿಚಾರ ತಿಳಿದು ಬಂದ ತಕ್ಷಣ ಮತ್ತಲ್ಲಿ ಕುಮಾರಸ್ವಾಮಿ ಅನ್ನೋ ಬೊಮ್ಮಗಟ್ಟದಿಂದ ಕಳಿಸ್ಕೊಟ್ಟಿದ್ದೇವೆ ಈಗ ತಾವು ಹೇಳುವ ನಾವು ಒಂದೂವರೆ ತಿಂಗಳ ಏನಾಯ್ತು ಅನ್ನೋದನ್ನು ಕೂಡ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ ಅದರ ಬಗ್ಗೆ ನಾನು ಕ್ರಮ ವಹಿಸ್ತೇನೆ ಈ ಮಕ್ಕಳ ದೌರ್ಜನ್ಯ ವಿಷಯವಾಗಿ ಪರ್ಟಿಕ್ಯುಲರಾಗಿ ಓದಿ ಬೇಕೇ ಬೇಕಂತೀರಾ ಹಾಗೇನಿಲ್ಲ ಈಗ ಮೇಲ್ನೋಟಕ್ಕೆ ಕಂಡು ಬಂತಂದ್ರೆ ಆ ನಿರ್ದಕ್ಷಿಣವಾಗಿ ಕ್ರಮದಲ್ಲಿರಿಸ ಅದ್ರ ಭಾಗವಾಗಿ ನಾವು ಇವತ್ತು ಯಾವುದೇ ಪರಿಸ್ಥಿತಿಗಳು ಮಾಡ್ತೀವಿ ಈಗ ಎರಡು ವಿಧ ಇದಾವೆ ಸರ್ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದ್ರ ಸಂಬಂಧ ಯಾವುದೇ ಕ್ರಮ ಆಗಿಲ್ಲ ಇಲ್ಲ ಕ್ರಮ ಮಾಡ್ತಾ ಇಲ್ಲಿ ಅದೇ ವರದಿ ತಗೋತೀವಿ ಅಲ್ಲ ವರದಿನ ಆತು ಅದನ್ನ ಬಟ್ ತಕ್ಷಣ ಈ ಕ್ರಮ ವಹಿಸ್ತೀನಿ ಇವತ್ತೇ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ಇದು ಶಾಸಕರ ಗಮನಕ್ಕೆ ತಂದಿರ ಸರ್ ನೀವು ಸರ್ ಶಾಸಕರ ಗಮನಕ್ಕೆ ತಂದಿರ ಇಲ್ಲ ಸರ್ ತಂದಿಲ್ಲ ಒಂದು ಎರಡು ಮೂರು ದಿನ ಆಯ್ತಲ್ಲ ತಂದಿಲ್ಲ ಇವತ್ತಿನ ವಹಿಸ್ಕೊಂಡು ಶಾಸಕರ ಗಮನಕ್ಕೆ ಗೊತ್ತಾಗ್ತೇನೆ ಸರ್ ಅದೇ ಮಾಡ್ಕೊಂಡು ಆಯ್ತು ಸರ್ ಅದರಲ್ಲಿ ನೋಡ್ಕೊಂಡು ಅರ್ಥ ಮಾಡ್ತೀನಿ ಸರ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ